ಎಲ್ಲರಿಗೂ ನಮಸ್ತೆ. ರಾಮಚರಿತ ಮಾನಸದ ಇನ್ನೊಂದು ವಿಡಿಯೋ ನಿಮಗಾಗಿ. ರಾಮಚರಿತ ಮಾನಸದ ಮಂತ್ರಸಿದ್ಧಿಯನ್ನು ಎಷ್ಟು ಸಲ ಪಠಿಸಬೇಕು ಅಂತ ನನಗೆ ಕಮೆಂಟ್ ಬಂದಿತ್ತು. ಈ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ ಆಗಿದೆ, ತಪ್ಪದೆ ವೀಕ್ಷಿಸಿ. ರಾಮಚರಿತ ಮಾನಸದ ಮಂತ್ರಗಳು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಈ ಮಂತ್ರಗಳೇ ರಾಮಬಾಣ. ರಾಮಚರಿತ ಮಾನಸದಲ್ಲಿನ ಈ ಮಂತ್ರಗಳನ್ನು ತುಳಸಿ ಜಪಮಾಲೆಯೊಂದಿಗೆ ಪಠಿಸಿದರೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಗೊತ್ತೇ? ಯಾವ ಸಮಸ್ಯೆಗೆ ರಾಮಚರಿತ ಮಾನಸದ ಯಾವ ಮಂತ್ರವನ್ನು ಪಠಿಸಬೇಕು ನೋಡೋಣ ಬನ್ನಿ. ನಾವೀಗ ಹೇಳಲು ಹೊರಟ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದರಿಂದ ಜೀವನದ ಅನೇಕ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಿಸಿಕೊಳ್ಳಬಹುದು. ಮುಂಜಾನೆ ಸ್ನಾನ ಇತ್ಯಾದಿಗಳನ್ನು ಮುಗಿಸಿದ ನಂತರ ಮೊದಲು ಗಣಪತಿಯನ್ನು ಧ್ಯಾನಿಸಿ ಆತನಿಗೆ ನಮಸ್ಕಾರವನ್ನು ಮಾಡಿ ನಂತರ ಪೂಜೆಯನ್ನು ಆರಂಭಿಸಿ. ನಂತರ ಶ್ರೀರಾಮನನ್ನು ಧ್ಯಾನಿಸಿ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ರಾಮಚರಿತ ಮಾನಸದ ಈ ಮಂತ್ರವನ್ನು ಪಠಿಸಿ. ಈ ಜಪವನ್ನು ಕನಿಷ್ಠ ಒಂದು ಜಪಮಾಲೆ ಅಂದರೆ 108 ಬಾರಿ ಪಠಿಸಬೇಕು. ತುಳಸಿ ಮಾಲೆಯೊಂದಿಗೆ ಜಪಿಸುವುದು ಸೂಕ್ತವಾಗಿರುತ್ತದೆ. ರಾಮಚರಿತ ಮಾನಸ ಎಂಬ ದೋಷರಹಿತ ಮಂತ್ರವನ್ನು ಜಪಿಸುವುದು ಹೇಗೆ ನೋಡೋಣ ಬನ್ನಿ. ಒಂದು, ಸಂತೋಷಕ್ಕಾಗಿ ಈ ಮಂತ್ರವನ್ನು ಜಪಿಸಿ. ಎಲ್ಲ ರೀತಿಯ ಸಂಪತ್ತು, ವೈಭವ, ಸಮೃದ್ಧಿ ಹೊಂದಿದ್ದರೂ ಸಂತೋಷವನ್ನು ಪಡೆಯುತ್ತಿಲ್ಲವಾದರೆ, ಮನಸ್ಸಿನಲ್ಲಿ ಸಂತೋಷದ ಕೊರತೆಯಿದ್ದರೆ ಆಗ ನೀವು ಈ ಮಂತ್ರವನ್ನು ಪಠಿಸಬೇಕು. ಸುನ್ಹಿಂ ವಿಮುಕ್ತ ಬಿರಿತ ಅರು ವಿಷಾಯಿ ಲಹಹಿಂ ಭಗತಿ ಗತಿ ಸಂಪತಿ ನಯಿ. ಎರಡನೆಯದಾಗಿ ವಿದ್ಯಾರ್ಥಿಗಳಿಗೆ ಈ ಮಂತ್ರವನ್ನು ಜಪಿಸಿ. ಅಧ್ಯಯನ ಮಾಡಲು ಮನಸ್ಸಿಲ್ಲದ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಬಯಸಿದ ಅಂಕಗಳನ್ನು ಪಡೆಯಲು ಸಾಧ್ಯವಾಗದಿದ್ದರೆ ಎಲ್ಲ ಪ್ರಯತ್ನಗಳ ನಂತರವೂ ಆ ವಿದ್ಯಾರ್ಥಿಗಳು ಏನನ್ನು ನೆನಪಿನಲ್ಲಿಟ್ಟುಕೊಳ್ಳದಿದ್ದರೆ ಅವರು ಈ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ನಿಮ್ಮ ಅಧ್ಯಯನದ ಸ್ಥಳದಲ್ಲಿ ಬರೆಯಬೇಕು ಮತ್ತು ಅದೇ ಸ್ಥಳದಲ್ಲಿ ಅದನ್ನು ಗೋಡೆಗೆ ಹಚ್ಚಿಡಬೇಕು. ಇದರಿಂದ ನೀವು ನೋಡಿದಾಗಲೆಲ್ಲ ಈ ಮಂತ್ರವು ಸ್ವಯಂಚಾಲಿತವಾಗಿ ಉಚ್ಚಾರಣೆ ಮಾಡಲು ಪ್ರಾರಂಭವಾಗುತ್ತದೆ.
ಗುರುಗ್ರಹಂ ಗಯೇ ಪಡನ ರಘುರಾಯಿ ಅಲ್ಪಕಾಲ ವಿದ್ಯಾ ಸಬ ಆಯಿ. ಮೂರನೆಯದಾಗಿ ಮಾನಸಿಕ ಶಾಂತಿಗಾಗಿ ಈ ಮಂತ್ರವನ್ನು ಜಪಿಸಿ. ಕೆಲವರಿಗೆ ಕೌಟುಂಬಿಕ ಕಲಹದಿಂದಾಗಿ ಮನೆಯನ್ನು ಪ್ರವೇಶಿಸಿದ ತಕ್ಷಣ ಟೆನ್ಷನ್ ಆಗುತ್ತದೆ. ಮನಸ್ಸು ಎಷ್ಟೇ ಶಾಂತವಾಗಿದ್ದರೂ ಕದಡಿ ಹೋಗುತ್ತದೆ. ಆದರೆ ಇನ್ನು ಮುಂದೆ ಚಿಂತಿಸುವ ಅಗತ್ಯವಿಲ್ಲ. ತಾಳ್ಮೆಯಿಂದ ಈ ಮಂತ್ರವನ್ನು ಜಪಿಸಲು ಆರಂಭಿಸಿ ಮತ್ತು ಶೀಘ್ರದಲ್ಲೇ ನೀವು ಶಾಂತಿಯನ್ನು ಕಂಡುಕೊಳ್ಳುವಿರಿ. ಸಬನರ ಕರಹಿಂ ಪರಸ್ಪರ ಪ್ರೀತಿ ಚಲಹಿಂ ಸ್ವಧರ್ಮ ನಿರತ ಶ್ರುತಿ ನೀತಿ. ನಾಲ್ಕನೆಯದಾಗಿ ನ್ಯಾಯಾಲಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಈ ಮಂತ್ರವನ್ನು ಪಠಿಸಿ. ಜೀವನದಲ್ಲಿ ಹಠಾತ್ ಸಮಸ್ಯೆ ಉಂಟಾದರೆ, ಕೆಲವು ರೀತಿಯ ಬಿಕ್ಕಟ್ಟು ಎದುರಾದರೆ ಮತ್ತು ನ್ಯಾಯಾಲಯ, ಪೊಲೀಸ್ ಠಾಣಾ ಅಥವಾ ಮಾನಸಿಕವಾಗಿ ಯಾವುದೇ ಉದ್ವಿಗ್ನತೆ ಉಂಟಾದರೆ ಈ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಬೇಕು. ದೀನದಯಾಳ ಬಿರುದು ಸಂಭಾರಿ ಹರಹೂನಾಥ ಮಮ ಸಂಕಟ ಬಾರಿ. ಐದನೆಯದಾಗಿ ಆರೋಗ್ಯಕ್ಕಾಗಿ ಈ ಮಂತ್ರವನ್ನು ಪಠಿಸಿ. ಇಂದು ಹಣ ಸಂಪಾದಿಸಲು ಮಿತಿಮೀರಿದ ದೈಹಿಕ ಶ್ರಮ ಬೇಕಾಗುತ್ತದೆ. ಆಹಾರದಲ್ಲಿ ಪೌಷ್ಟಿಕಾಂಶ ಕೊರತೆ, ಇದರಿಂದಾಗಿ ದೈಹಿಕ ಕಾಯಿಲೆಗಳು ಕೂಡ ವಿಪರೀತವಾಗಿರುತ್ತದೆ. ಜನರಲ್ಲಿ ವಯಸ್ಸಿಗೆ ಮುಂಚೆಯೇ ಗುಣಪಡಿಸಲಾಗದ ಕಾಯಿಲೆಗಳು ಬರಲಾರಂಭಿಸಿವೆ. ಈ ರೀತಿಯಾಗಿ ಸಮಯಕ್ಕೆ ಮುಂಚಿತವಾಗಿ ರೋಗವನ್ನು ತಪ್ಪಿಸಲು ಮತ್ತು ಆರೋಗ್ಯವನ್ನು ಪಡೆಯಲು ಈ ಮಂತ್ರವನ್ನು ಜಪಿಸಿ. ದೈಹಿಕ ದೈವಿಕ ಭೌತಿಕ ತಾಪ ರಾಮರಾಜ ನಹಿಂ ಕಾಹುಹಿ ವ್ಯಾಪ. ಆರನೆಯದಾಗಿ ವಿಷದಂತಹ ಅಪಾಯಕಾರಿಯಾದ ಮಂತ್ರ. ಹಲವಾರು ರೀತಿಯ ವಿಷಗಳಿಗೆ ಮೊದಲು ವಿಷವು ಹಾವು, ಚೇಳು, ವಿಷ ಇತ್ಯಾದಿ ವಿಷಕಾರಿ ಜೀವಿಗಳ ಮೂಲಕ ದೇಹವನ್ನು ಪ್ರವೇಶಿಸುತ್ತಿತ್ತು. ಆದರೆ ಈಗ ಆಹಾರದಲ್ಲಿ ವಿಷಕಾರಿ ಮಾಲಿನ್ಯ, ಆಹಾರ ಪದಾರ್ಥಗಳ ಮೇಲೆ ಕೀಟನಾಶಕಗಳ ಪರಿಣಾಮಗಳಂತಹ ವಿಷವನ್ನು ತಪ್ಪಿಸಲು ಈ ಮಂತ್ರವನ್ನು ಜಪಿಸಬೇಕು. ನಾಮ ಪ್ರಭಾವು ಜಾನ ಶಿವನಿಕೋ ಕಾಲಕೂಟಪಲು ದಿನ್ಹ ಅಮಿಕೋ.
ಏಳನೆಯದಾಗಿ, ಶತ್ರುಗಳ ವಿರುದ್ಧ ಜಯಗಳಿಸಲು ಈ ಮಂತ್ರವನ್ನು ಪಠಿಸಿ. ಕಾರ್ಯಕ್ಷೇತ್ರದಲ್ಲಿ ಪರಸ್ಪರ ದ್ವೇಷವಿದ್ದರೆ ಅಥವಾ ವಿವಾದಾತ್ಮಕ ಸನ್ನಿವೇಶದಿಂದ ಮನಸ್ಸಿನಲ್ಲಿ ದ್ವೇಷದ ಭಾವನೆ ಉಂಟಾಗಿದ್ದರೆ ಶತ್ರುಗಳನ್ನು ಮಿತ್ರರನ್ನಾಗಿಸಲು ಈ ಮಂತ್ರವನ್ನು ಪಠಿಸಿ. ಬಯರು ನಕರ ಕಾಹುಸನ ಕೋಯಿ, ರಾಮ ಪ್ರತಾಪ ವಿಷಮತ ಕೋಯಿ. ಎಂಟನೆಯದಾಗಿ, ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಈ ಮಂತ್ರವನ್ನು ಪಠಿಸಿ. ನಿಮ್ಮ ಇಷ್ಟಾರ್ಥಗಳು ನೆರವೇರದೇ ಇದ್ದಲ್ಲಿ ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ಆಗ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಭವಭೇಷಜ ರಘುನಾಥ ಜಸು ಸುನಹಿಂಜೆ ನರ ಅರುನಾರಿ, ತಿನ್ಹ ಕರ ಸಕಲ ಮನೋರಥ ಸಿದ್ಧ ಕರಹಿಂ ತ್ರಿ ಸಿರಾರಿ. ಒಂಬತ್ತನೆಯದಾಗಿ, ಹಣ ಆಸ್ತಿಗಾಗಿ ಈ ಮಂತ್ರವನ್ನು ಪಠಿಸಿ. ಪ್ರಸ್ತುತ ಯುಗದಲ್ಲಿ ಎಲ್ಲ ಜನರಿಗೆ ಹಣ ಬೇಕೇ ಬೇಕು. ಆರ್ಥಿಕವಾಗಿ ಸಾಕಷ್ಟು ತೊಂದರೆಗಳನ್ನು ಎದುರಿಸುತ್ತಿರುವವರು ಅಥವಾ ಚರ ಮತ್ತು ಸ್ಥಿರ ಆಸ್ತಿಯನ್ನು ಪಡೆಯಲು ಬಯಸುವವರು ಈ ಮಂತ್ರವನ್ನು ಪಠಿಸಬೇಕು. ಜೇ ಸಕಾಮ ನರ ಸುನಹಿಂ ಜೇ ಗಾವಹಿಂ, ಸುಖ ಸಂಪತ್ತಿ ನಾನಾ ವಿಧಿ ಪಾವಹಿಂ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್, ಜೈ ಬಜರಂಗಬಲಿ.